We are consuming waste, white waste at the cost of fifty rupees per litre. Antibiotic, steroid, hormone ಮುಕ್ತ ಆಹಾರ, ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕ ಮುಕ್ತ ದಿನಸಿ, ಯಾವುದೇ ಅಡಲ್ಟ್ರೇಷನ್ ಆಗದೇ ಇರೋಂಥ ಎಣ್ಣೆಗಳು, ಔಷಧಿ ಹೊಡೆಯದೇ ಇರೋಂಥ ತರಕಾರಿ, ಇದನ್ನು ಇವತ್ತು ಯಾವುದು ನಮಗೆ ವಿಷ ಇಲ್ಲದೆ ಸಿಗ್ತಾ ಇದೆ ಇವತ್ತು. ಅದೇ ನಾನು ಹಾಲು ಕೊಡ್ತೀನಿ, ನಾನು ಅವರು ಹಾಲು ನಮ್ಮ ಹಾಲು ಅನ್ನೋದರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಆದರೆ ಆದರೂ ನಾವು ಪ್ರತಿನಿತ್ಯ ಆ್ಯಂಟಿಬಯೋಟಿಕ್ಕು, ಸ್ಟಿರಾಯ್ಡು, ಹಾರ್ಮೋನುಗಳು, ಪ್ಯಾಕೆಟ್ ಹಾಲು ಹೆಚ್ಚಿಗೆ ಹಸು ಹಾಲು ಹೆಚ್ಚಿಗೆ ಕೊಡುತ್ತೆ, ಹೆಚ್ ಎಫ್ ಹಸು, ಜರ್ಸಿ ಹಸು ಹೆಚ್ಚಿಗೆ ಹಾಲು ಕೊಡುತ್ತೆ ಅಂದ್ಬಿಟ್ಟು ಅದನ್ನು ಅಲ್ಲಿಂದ ತೊಗೊಂಬಂದಿದ್ದೀವಿ ಬೇರೆ ಬೇರೆ ದೇಶಗಳಿಂದ. ತಗೊಂಬಂದ ಮೇಲೆ ಅದು ಇಲ್ಲಿನ ವಾತಾವರಣಕ್ಕೆ ಹೊಂದ್ಕೊಳ್ಳಲ್ಲ ಅವು. ಯಾಕೆಂದರೆ ಅದರ ದೇಹದಲ್ಲಿ ಬೆವರು ಗ್ರಂಥಿಗಳ ಸಂಖ್ಯೆ ಭಾಳ ಕಡಿಮೆ ಇದೆ, ಅದು ಬಿಸಿಲು ತಡೆಯಲ್ಲ ಅವು. ಒಂದು ಮೂವತ್ತು ಮೂವತ್ತೆರಡು ಡಿಗ್ರಿ ಬಿಸಿಲಿತ್ತು ಅಂದರೆ ಬಿಸಿಲಲ್ಲಿ ಕಟ್ಟಿ ಹಾಕಿದ್ರೆ ಅದು ಏದುತ್ತೆ, ನಾಲ್ಗೆ ಈ ಥರ ಆಚೆ ಹಾಕ್ಕೊಂಡು ಬಿಸಿಲು ತಡೆಯೋಕ್ಕಾಗಲ್ಲ, ಮೂವತ್ತು ಮೂವತ್ತೆರಡು ಡಿಗ್ರಿ. ನಮ್ಮ ನಾಟಿ ಹಸುಗಳು ಇವಾಗ ಉದಾಹರಣೆಗೆ ರಾಜಸ್ಥಾನದ್ದು ರಾಠಿ ಅಂತಿದೆ, ಥಾರ್ಪಾರ್ಕರ್ ಅಂತಿದೆ ತಳಿ, ಅದು ನಲವತ್ತೈದು ಐವತ್ತು ಡಿಗ್ರಿ ಬಿಸಿಲಲ್ಲಿ ಬಿಸಿಲಲ್ಲಿ ಕೂತ್ಕೊಂಡು ಮೆಲ್ಕು ಹಾಕ್ಕೊಂಡು ಕೂತಿರ್ತವೆ. ಇವೆಲ್ಲ ನಮ್ಮ ವಾತಾವರಣಕ್ಕೆ ಹೊಂದಿಕೊಂಡಿರೋಂಥದ್ದು. ನಮ್ಮದೇ ಉತ್ತರ ಕರ್ನಾಟಕದ ಕಡೆ ದೇವಣಿ ಅಂತ ಇದೆ ತಳಿ, ಅದು ಅತ್ಯಂತ ಬಲಿಷ್ಠವಾದ ತಳಿ ಅದು
ಜವಾರಿ ಅಂತಾರಲ್ಲ ಅದ?
ಜವಾರಿ ಅಂತ. ಅದಕ್ಕೆ ದೇವಣಿ ಅನ್ನೋದು ಇನ್ನೊಂದು ಇದಿದೆ.
ಹ್ಮ್.
ಆ ದೇವಣಿ ಹಸುದು ಶಕ್ತಿ ಎಷ್ಟಿದೆ ಅಂದರೆ ಒಂದು ದಿನಕ್ಕೆ ಹತ್ತು ಎಕರೆ ಉಳುಮೆ ಮಾಡುತ್ತೆ.
ಓ.
ಹತ್ತು ಎಕರೆ ಉಳುಮೆ ಮಾಡಿದ್ರೆ ಇಬ್ಬರು ಬೇಕು, ಒಬ್ಬರ ಕೈಯಲ್ಲಿ ಹತ್ತು ಎಕರೆ ಆಗಲ್ಲ, ಐದೈದು ಎಕರೆಗೆ ಒಬ್ಬೊಬ್ಬರು ಈ ಥರ ಬೇಕಾಗತ್ತೆ.
ಹ್ಮ್.
ಅಂಥ ದೇವಣಿ ಹಸು ಅಷ್ಟು ಬಲಿಷ್ಠವಾಗಿರುವಂಥದ್ದು, ರೋಗ ನಿರೋಧಕ ಶಕ್ತಿ ಇರುವಂಥದ್ದು.
ಹ್ಮ್.
ಅದರ ಹಾಲು ಕುಡಿದಾಗ ನಾವು ಅದಕ್ಕೆ ಯಾವುದೇ ಆ್ಯಂಟಿಬಯೋಟಿಕ್ಕು, ಸ್ಟಿರಾಯ್ಡು, ಹಾರ್ಮೋನು ಏನೂ ಬೇಕಿಲ್ಲ, ಯಾವುದೇ ಟ್ರೀಟ್ಮೆಂಟು ಬೇಕಿಲ್ಲ.
ಹ್ಮ್.
ಯಾಕೆಂದರೆ ಅದಕ್ಕೆ ಕಾಯಿಲೆನೇ ಬರೋಲ್ಲ. ಬಂದರೂ ಒಂಥರ ಪಾಸಿಂಗ್ ಫೇಸ್ ಇದ್ದಂಗೆ. ಅದಕ್ಕೇನಾದರೂ ಕಾಯಿಲೆ ಆಯಿತು ಅಂದರೆ ನಮ್ಮಲ್ಲಿರೋ ಅಡುಗೆ ಮನೇಲಿರೋ ಮಸಾಲ ಡಬ್ಬದಲ್ಲಿ ಏನೇನಿದೆ ಅದನ್ನು ಹಾಕ್ಬಿಟ್ಟು ನಾವು ಟ್ರೀಟ್ ಮಾಡಿದ್ರೆ ವಾಸಿ ಆಗೋಗುತ್ತೆ.
ಹ್ಮ್.
ಆದರೆ ಇವತ್ತು ಸ್ಥಿತಿ ಏನಿದೆ, ಆ್ಯಂಟಿಬಯೋಟಿಕ್ಕು, ಸ್ಟಿರಾಯ್ಡು, ಹಾರ್ಮೋನು ಎಷ್ಟು ಕೊಡ್ತಾರೆ ಅಂದರೆ ಕೆಲವು ಔಷಧಿಗಳಿದೆ, ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಮಿಲಿಗ್ರಾಮು ಒಂದೊಂದು ಡೋಸ್ ಬೀಳುತ್ತೆ.
ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಇಷ್ಟೆಲ್ಲ ಮಿಲಿಗ್ರಾಮ್ ಇದ್ದಾಗ, ಅಂದರೆ ಅದರದ್ದು ಪೊಟೆನ್ಸಿ ಅಷ್ಟಿದ್ದಾಗ ಹಸುಗೆ ಇಂಜೆಕ್ಷನ್ ಕೊಟ್ಟಾಗ ಅದು ಎಲ್ಲಿ ಹೋಗಬೇಕು? ಅದು ಅದರ ಹಾಲಲ್ಲಿ ಬರಬೇಕು. ಸಗಣಿ, ಗಂಜಳ, ಅದರ ಉಸಿರು, ನಾವು ಅದರ ಜೊತೆ ಇರ್ತೀವಿ, ಅದರ ಬೆವರು ಅದನ್ನು ಮುಟ್ಟಿದಾಗ ನಮ್ಮ ಕೈಗೆ ಬರುತ್ತೆ. ಅದರಲ್ಲೆಲ್ಲ ಆ್ಯಂಟಿಬಯೋಟಿಕ್ಕು, ಸ್ಟಿರಾಯ್ಡು, ಹಾರ್ಮೋನುಗಳೆಲ್ಲ ಎಕ್ಸ್ಕ್ರೀಷನ್ ಆಗುತ್ತೆ. ಹಾಲಲ್ಲಿ ಬಂದಿದ್ದು ನಾವು ದಿನ ಕುಡಿತೀವಿ, ಸಗಣಿ ಗಂಜಳದಲ್ಲಿ ಬಂದಿದ್ದು ಭೂಮಿಗೆ ಬೀಳುತ್ತೆ. ನಾವು ಅದನ್ನು ತೊಳೆದ್ರೆ ಅಥವಾ ಅದರ ಪಕ್ಕನೇ ನಾವು ಇದ್ದಾಗ ಆ ಉಸಿರು ಎಳ್ಕೊಂಡಾಗ ಅದರಲ್ಲೂ ರೆಸಿಡ್ಯೂಸ್ ಬರುತ್ತೆ. ಅಂದರೆ ನಮಗೆ ದಿನಾನು ಆ್ಯಂಟಿಬಯೋಟಿಕ್, ಸ್ಟೀರಾಯ್ಡ್, ಹಾರ್ಮೋನ್ ನಮ್ಮ ದೇಹಕ್ಕೆ ಸೇರ್ತಾ ಇದೆ, ಆದರೆ ಅವಶ್ಯಕತೆ ಇಲ್ಲ ನಮಗೆ. ಇವತ್ತು ಎಂಥ ದುಸ್ಥಿತಿಗೆ ಮುಟ್ಬಿಟ್ಟಿದ್ದೀವಿ ಅಂದರೆ, ಇವತ್ತು ಇದು ಮನುಷ್ಯನ ದೇಹದಲ್ಲಿ ಸೇರಿ ರೋಗ ನಿರೋಧಕ ಶಕ್ತಿ ನಾಶ ಮಾಡಿರೋದ್ರಿಂದ ಇವತ್ತು ನಾನು ಕೇಳಿದೆ ಒಬ್ಬರು ಅಲೋಪತಿ ಡಾಕ್ಟ್ರನ್ನು, ಎಷ್ಟು ಪೊಟೆನ್ಸಿವರೆಗೂ ನೀವು ಇವತ್ತು ಆ್ಯಂಟಿಬಯೋಟಿಕ್ಗಳು ಇದೆ ಅಂದರೆ, ಅವ್ರು ಹೇಳಿದ್ರು ಅರವತ್ತು ಸಾವಿರ ಮಿಲಿಗ್ರಾಮ್ವರೆಗೂ ನಾವು ಒಂದು ಸರ್ತಿಗೆ ಕೊಡಬೇಕಾಗತ್ತೆ ಅಂತ ಹೇಳಿದ್ರು. ಅಷ್ಟನ್ನು ಮನುಷ್ಯನ ದೇಹ ತಡ್ಕೊಳ್ಳೋ ಶಕ್ತಿ ಇದೆಯಾ? ಇವತ್ತು ನಾವು ಆಹಾರನ ಶುದ್ಧವಾಗಿ ಇದರ ಮುಕ್ತ ಯಾವುದು ಆ್ಯಂಟಿಬಯೋಟಿಕ್ಕು, ಸ್ಟಿರಾಯ್ಡು, ಹಾರ್ಮೋನ್ ಮುಕ್ತ ಆಹಾರ, ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕ ಮುಕ್ತ ದಿನಸಿ, ಯಾವುದೇ ಅಡಲ್ಟ್ರೇಷನ್ ಆಗದೇ ಇರೋಂಥ ಎಣ್ಣೆಗಳು, ಔಷಧಿ ಹೊಡೆಯದೇ ಇರೋಂಥ ತರಕಾರಿ, ಇದನ್ನು ಇವತ್ತು ಯಾವುದು ನಮಗೆ ವಿಷ ಇಲ್ಲದೆ ಸಿಗ್ತಾ ಇದೆ ಇವತ್ತು?
ಯಾವುದೂ ಇಲ್ಲ.
ಇವತ್ತು ಯಾವುದೂ ಇಲ್ಲ. ಅತ್ಯಂತ ಹೆಚ್ಚಿಗೆ ಔಷಧಿ ಹೊಡೆಯುವಂಥ ತರಕಾರಿ ಅಂದರೆ ಎಲೆಕೋಸು ಮತ್ತು ಹೂಕೋಸು, ಕಾಲಿಫ್ಲವರು. ನೀವು ಪದರ ಪದರ ಎಷ್ಟು ತೆಗೆದರೂ ಎಲೆಕೋಸಲ್ಲಿ ಪ್ರತಿ ಹಂತದಲ್ಲೂ ಅದರಲ್ಲಿ ರಾಸಾಯನಿಕ ಗೊಬ್ಬರ ಇದೆ, ಕೀಟನಾಶಕ ಇದೆ. ಒಂದು. ಎರಡನೇದು, ಇದೆಲ್ಲದರಿಂದ ಕಾಯಿಲೆಗಳು ಎಷ್ಟು ಬರ್ತಾ ಇದ್ದಾವೆ ಅಂದರೆ, ಮುಂಚೆ ಕಿದ್ವಾಯಿ ಒಂದು ಕ್ಯಾನ್ಸರ್ ಹಾಸ್ಪಿಟ್ಲ್ ಇತ್ತು, ಇನ್ನೊಂದು ಬ್ಯಾಂಗ್ಳೂರ್ ಇನ್ಸ್ಟಿಟ್ಯೂಟ್ ಆಫ್ ಆನ್ಕಾಲಜಿ ಅಂತಿತ್ತು. ಇವತ್ತು ಈಗ ಹತ್ತು ವರ್ಷದಲ್ಲಿ ಕ್ಯಾನ್ಸರ್ ಆಸ್ಪತ್ರೆಗಳ ಸಂಖ್ಯೆ ನೂರು ಪಟ್ಟು ಜಾಸ್ತಿ ಆಗ್ಬಿಟ್ಟಿದೆ. ಉದಾಹರಣೆಗೆ ನೀವು ಕಾರ್ಪೊರೇಷನ್ ಹಿಂದಗಡೆ ಹೋದರೆ ಹೆಚ್ ಸಿ ಜಿ ಅಂತಿದೆ. ಹತ್ತು ವರ್ಷದ ಹಿಂದೆ ಒಂದು ಬಿಲ್ಡಿಂಗ್ ಇದ್ದ ಇರಲಿಲ್ಲ, ಒಂದು ಬಿಲ್ಡಿಂಗ್ ಆಗಿದೆ. ಇವತ್ತು ಸುಮಾರು ಏಳು ಎಂಟು ಬಿಲ್ಡಿಂಗ್ ಪಕ್ಕದಲ್ಲಿ ಪಕ್ಕದಲ್ಲಿ ಪಕ್ಕದಲ್ಲಾಗಿ ಪಕ್ಕದ ರಸ್ತೆಗೂ ಹೊರಟೋಗಿದೆ ಇವತ್ತು. ಅಂದರೆ ಪ್ರತಿಯೊಂದು ಬಿಲ್ಡಿಂಗಲ್ಲೂ ಇಪ್ಪತ್ತೈದು ಮೂವತ್ತು ನಲವತ್ತು ಸಾವಿರ ಚದರಡಿ ಇರೋಂಥ ಬಿಲ್ಡಿಂಗು ಹತ್ತು ವರ್ಷದಲ್ಲಿ ಕ್ಯಾನ್ಸರ್ ಪೇಷಂಟ್ಗಳ ಸಂಖ್ಯೆ ಸಾವಿರ ಪಟ್ಟು ಜಾಸ್ತಿ ಆಗ್ಬಿಟ್ಟಿದೆ. ನಾವು ತಗೊಳ್ಳೋ ಹಾಲಲ್ಲಿ ಆ್ಯಂಟಿಬಯೋಟಿಕ್, ಸ್ಟೆರಾಯ್ಡ್, ಹಾರ್ಮೋನು, ತಿನ್ನೋ ಆಹಾರದಲ್ಲಿ ರಾಸಾಯನಿಕ ಗೊಬ್ಬರ, ಕೀಟನಾಶಕ, ಎಣ್ಣೆ ಉಪಯೋಗಿಸ್ತಾ ಇದ್ದೀವಿ ನಾವು. ಏನು ಕೊಲೆಸ್ಟ್ರಾಲ್ ಫ್ರೀ ಆಯಿಲ್ ಅಂತ ಹೇಳಿ ಈ ಎಲ್ಲ ಎಣ್ಣೆ ತಯಾರಿ ಕಂಪನಿಗಳು ಅವರು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ನಮ್ಮ ದೇಹಕ್ಕೆ ಕೊಲೆಸ್ಟ್ರಾಲ್ ಬೇಕೋ ಬೇಡವೋ ಅಂತ ಡಿಸೈಡ್ ಮಾಡೋದು ಅವರು, ಆಹಾರ ತಿನ್ನೋರು ನಾವು ಡಿಸೈಡ್ ಮಾಡ್ಕೋಬೇಕಾ?
ನಾವೇ.
ಅವ್ರು ಹೇಳಿದ್ರು ನಾವು ತಗೋತೀವಿ. We give you cholesterol free oil ಅಂತಾನೆ. ನಾನು ಕಷ್ಟ ಬಿದ್ದು ಕೆಲಸ ಮಾಡೋನು, ಯಾರು ಶಾರೀರಿಕವಾಗಿ ಕೆಲಸ ಮಾಡ್ತೀನಿ, ನನ್ನ ಕೊಲೆಸ್ಟ್ರಾಲ್ ಫ್ರೀ ಆಯಿಲ್ ಕೊಟ್ಟರೆ ಏನು ಮಾಡಬೇಕು? ನನ್ನ ಮೂಳೆಗಳು ಸೌದೋಗ್ಬಿಡ್ತವೆ. ಇವತ್ತು ಇವರು ಅಡ್ವರ್ಟೈಸ್ಮೆಂಟ್ ಮಾಡಿ ಇವರ ಪ್ರಾಡಕ್ಟನ್ನು ಸೇಲ್ ಮಾಡೋಕ್ಕೋಸ್ಕರ ಜನಕ್ಕೆ ಮೋಸ ಮಾಡಿ ಇಷ್ಟು ಆಹಾರಗಳು ಏನು ತಯಾರು ಮಾಡ್ತಾ ಇದ್ದಾರೆ, ಅದರ ರಿಪರ್ಕಷನ್ ಇವತ್ತು ನೋಡ್ತಾ ಇದೀವಿ ನಾವು. ನನ್ನ ದೇಹಕ್ಕೆ ಜಿಡ್ಡು ಬೇಕು, ಕೆಲಸ ಮಾಡೋರಿಗೆ ಜಿಡ್ಡು ಇಲ್ಲದೆ ಇದ್ರೆ ಏನಾಗುತ್ತೆ? ಅವ್ರ ಮೂಳೆಗಳೆಲ್ಲ ಸೌದೋಗುತ್ತೆ. ನಮ್ಮ ದೇಹನೂ ಒಂದು ಮೆಷಿನ್ನು, ಯಾವುದೇ ಒಂದು ಯಂತ್ರ ನಡಿಬೇಕಾಗಿದ್ದರೆ ಅದಕ್ಕೆ ಅವ ಕರೆಕ್ಟಾಗಿ ಗ್ರೀಸ್ ಹಾಕಬೇಕು, ಇಲ್ಲ ಆಯಿಲ್ ಹಾಕಬೇಕು. ನಾವು ಕಳಪೆ ಆಯಿಲು ಕಳಪೆ ಗ್ರೀಸು ಹಾಕ್ಬಿಟ್ರೆ ನಮ್ಮ ಮೂಳೆಗಳು ಸೌದೋಗ್ಬಿಡ್ತವೆ. ಇವತ್ತು ಆಸ್ಟಿಯೋಪೊರಾಸಿಸು, ಸ್ಪಾಂಡಿಲೈಟಿಸು, ಆಮೇಲೆ ಸ್ಲಿಪ್ ಡಿಸ್ಕ್ಗಳು ಯಾಕಾಗತ್ತೆ? ಇಡೀ ನಮ್ಮ ಮೂಳೆಗೆ ಸಂಬಂಧಪಟ್ಟಿದ್ದ ಕಾಯಿಲೆಗಳು ಏನು ಆಗ್ತಾ ಇದ್ದಾವೆ ಇವತ್ತು ಜಿಡ್ಡಿನ ಕೊರತೆಯಿಂದ ಆಗ್ತಾಯಿದೆ. ಉದಾಹರಣೆಗೆ ನಂದಿನಿ ಹಾಲು, ಅವರು ಹಸಿ ಹಾಲಿಂದ ಬೆಣ್ಣೆ ತೆಗೆದು ಬಿಡ್ತಾರೆ. ಬೆಣ್ಣೆ ತೆಗೆದ ಮೇಲೆ it is nothing but white waste. We are consuming waste, white waste at the cost of fifty rupees per litre. ಅದೇ ನಾನು ಹಾಲು ಕೊಡ್ತೀನಿ. ನಾನು ಅವರು ಹಾಲು ನಮ್ಮ ಹಾಲು ಅನ್ನೋದರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಆದರೆ ನಾ ಏನಿದೆ ಹಾಲಲ್ಲಿ ಅದನ್ನು ಹಾಗೆ ಕೊಡಲಿ. Milk is a whole food. ಈ ಹಾಲಲ್ಲಿ ಅಂಶ ಇರೋದನ್ನು ತೊಗೊಂಬಿಟ್ರೆ ಜಿಡ್ಡು, ನಾವು ಅದನ್ನು ಕುಡ್ ಕುಡಿದಾಗ ಹಾಲಲ್ಲಿ ಜಿಡ್ಡು ಇಲ್ಲದೆ ಇದ್ದರೆ ಏನಾಗುತ್ತೆ? ನಮ್ಮ ದೇಹಕ್ಕೆ ಜಿಡ್ಡು ಸೇರದೇ ಇದ್ದರೆ ಅದು ಹೊಟ್ಟೆನಲ್ಲಿ ಕೂತ್ಕೊಳ್ಳುತ್ತೆ. ಹೊಟ್ಟೆನಲ್ಲಿ ಕೂತ್ಕೊಂಡಾಗ ಅದು ಮೂವ್ ಆಗದೇ ಇದ್ದರೆ, ಜಿಡ್ಡಿಲ್ಲದೆ ಇದ್ದರೆ ಮೂವ್ ಆಗಲ್ಲ. ಅಸಿಡಿಟಿ, ಅಲ್ಸರು, ಗ್ಯಾಸ್ ಟ್ರಬಲ್ಲು ಬರುತ್ತೆ. ಅಸಿಡಿಟಿ, ಅಲ್ಸರು, ಗ್ಯಾಸ್ ಟ್ರಬಲ್ ಬಂದರೆ ಮಿಕ್ಕಿದೆಲ್ಲ ಕಾಯಿಲೆಗಳಿಗೆ ಅದು ಮೂಲ ಕಾರಣ ಆಗುತ್ತೆ. ಇದು ಎರಡನೇದು. ಇವತ್ತು ಹೆಚ್ಚು ಕಡಿಮೆ ನಾವು ಏನು ಆಹಾರ ಎಣ್ಣೆ ತಗೋತಾ ಇದ್ದೀವಿ, ಆ ಎಣ್ಣೆ ಒಳಗೆ ಯಾವುದೇ ರೀತಿಯಾದಂಥ ರಾಸಾಯನಿಕ ರಿಫೈನ್ಡ್ ಆಯಿಲಲ್ಲಿ ರಾಸಾಯನಿಕ ಅಂಶಗಳಿಲ್ಲದೆ ಇಲ್ಲವೇ ಇಲ್ಲ. ಅದರಲ್ಲಿ ಪ್ಯಾರಾಫಿನ್ ಇದೆ. ಪ್ಯಾರಾಫಿನ್ ಅಂದರೆ ಏನು? ಪೆಟ್ರೋಲು, ಡೀಸೆಲು ಎಲ್ಲ ಶುದ್ಧೀಕರಣ ಆದಮೇಲೆ ಏನು ಉಳಿಯುತ್ತೆ ವೇಸ್ಟು, ಪ್ಯಾರಾಫಿನ್ ಅಂತಾರೆ. ಅದಕ್ಕೆ ಇನ್ನೊಂದು ಹೆಸರು ವ್ಯಾಸ್ಲೈನ್ ಅಂತಾರೆ. ವ್ಯಾಸ್ಲೈನ್ ಯಾವುದಕ್ಕೆ ಉಪಯೋಗಿಸ್ತಾರೆ? ಏನಾದರೂ ಗಾಯ ಗೀಯ ಆಯಿತು ಅಥವಾ ಅದಕ್ಕೆ ಈ ಕಾಲು ಒಡೆಯೋದು ಇಂಥದ್ದೆಲ್ಲ ಇರುತ್ತಲ್ಲ, ಅದಕ್ಕೆ ಉಪಯೋಗಿಸ್ತಾರೆ ಹೊರತು ವ್ಯಾಸ್ಲೈನು ಯಾರು ತಿಂದು ಕುಡಿಯಲ್ಲ. ಇವತ್ತು ನೀವು ಯಾವುದೇ ಎಣ್ಣೆ ತೊಗೊಂಡ್ರು ಅರವತ್ತು ಎಪ್ಪತ್ತು ಪರ್ಸೆಂಟ್ ಪ್ಯಾರಾಫಿನ್ ಇದೆ ಅದರಲ್ಲಿ. How can our body digest a metal oil? We are not in a position to digest edible oil ಅಂತ ಸ್ಥಿತಿಯ ಒಳಗೆ ಪ್ಯಾರಾಫಿನ್ನು ಅಥವಾ ಮೆಟಲ್ ಆಯಿಲ್ ನಾವು ಜೀರ್ಣ ಮಾಡ್ಕೊಳಕ್ಕಾಗತ್ತಾ? ಇವತ್ತು ನೋಡ್ತೀವಿ ಕ್ಯಾನ್ಸರ್ ಪೇಷಂಟ್ಗಳು ಸಾವಿರಾರು ಆಗ್ಬಿಟ್ಟಿದ್ದಾರೆ, ಲಕ್ಷಾಂತರ ಆಗ್ಬಿಟ್ಟಿದ್ದಾರೆ. ಸೊ ಇದು ಆಹಾರ, ಈ ಎಣ್ಣೆ ತಿಂದ ಮೇಲೆ ಕಿಡ್ನಿ ಮೇಲೆ ಎಫೆಕ್ಟ್ ಹೊಡಿತಾ ಇದೆ. ಯಾಕೆಂದರೆ ಅದು ಕಿಡ್ನಿಯಿಂದನೂ ಶುದ್ಧೀಕರಣ ಆಗ ಆಚೆ ಹೋಗುತ್ತದು. ಕಿಡ್ನಿ ಶುದ್ಧಿ ಮಾಡುತ್ತೆ ಎಲ್ಲನೂ. ಆದರೆ ಕಿಡ್ನಿನೇ ಸಮಸ್ಯೆ ಆಗಿಬಿಟ್ರೆ ಏನು ಶುದ್ಧೀಕರಣ ಆಗುತ್ತೆ? ದೇಹ ಶುದ್ಧಿ ಆಗಲ್ಲ. ಸೊ ಅದೆಲ್ಲ ಉಳ್ಕೊಳ್ಳುತ್ತೆ. ಈ ಪ್ಯಾರಾಫಿನ್ನು ಎಣ್ಣೆಯಲ್ಲಿ ಸೇರಿರೋದ್ರಿಂದ ಅತ್ಯಂತ ಭಯಾನಕ ಸ್ಥಿತಿಗೆ ನಾವು ಮುಟ್ತಾ ಇದ್ದೀವಿ.